ಸಮೀರ್ ಎಂಬ ಯೂಟ್ಯೂಬರ್ ಸೌಜನ್ಯ ಕೊಲೆ ಕೇಸಿನ ವಿಡಿಯೋ ಮಾಡಿದ ಮೇಲೆ ಧರ್ಮಸ್ಥಳದ ಸೌಜನ್ಯಾಳ ರೇಪ್ ಅಂಡ್ ಮರ್ಡರ್ ಪ್ರಕರಣ ಮತ್ತೆ ಸದ್ದು ಮಾಡ್ತಿದೆ. ಭಾರೀ ಸಂಚಲನ ಸೃಷ್ಟಿ ಮಾಡಿರುವ ಈ ವಿಡಿಯೋದ ಪರ ಹಾಗೂ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇಲ್ಲಿ ಸಮೀರ್ ಆ ವಿಡಿಯೋವನ್ನ ತುಂಬಾ ನೀಟಾಗಿ ಮಾಡಿದ್ದಾರೆ, ಅದರಲ್ಲಿ ನೋ ಡೌಟ್. ಆದ್ರೆ ಯುವಕ ಮಾಡಿರುವ ವಿಡಿಯೋ ದೊಡ್ಡ ಮಟ್ಟದ ಹಿಟ್ ಪಡೆದುಕೊಳ್ತಾ ಇರೋದಕ್ಕೆ ಮತ್ತೊಂದು ಮುಖ್ಯ ಕಾರಣ ಸೌಜನ್ಯ ಸಾವಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ ಅಂತ ಕೊತ್ತ ಕೊತ್ತ ಕುದಿತಾ ಇರೋ ಕೋಟ್ಯಾಂತರ ಜನಸಾಮಾನ್ಯರ ಮನಸ್ಸುಗಳು. 13 ವರ್ಷ ಕಳೆದ್ರೂ ನಮ್ಮ ಸಹೋದರಿಯ, ನಮ್ಮ ಮನೆಯ ಮಗಳ ಆತ್ಮಕ್ಕೆ ಶಾಂತಿ ಕೊಡೋದಕ್ಕೆ ಸಾಧ್ಯವಾಗ್ತಾ ಇಲ್ವಲ್ಲ ಅನ್ನೋ ರೋಷಾವೇಶ. ಆದ್ರೆ ವಿಪರ್ಯಾಸ ಅಂದ್ರೆ ಈ ಬಗ್ಗೆ ಧ್ವನಿ ಎತ್ತಬೇಕಾದ ಮುಖ್ಯ ವಾಹಿನಿಯ ಮಾಧ್ಯಮಗಳೆಲ್ಲ ಇದೊಂದು ಸುದ್ದಿಯೇ ಅಲ್ಲ ಅನ್ನೋ ರೀತಿಯಲ್ಲಿ ತುಂಬಾ ಸಮಾಧಾನದಿಂದ, ತಾಳ್ಮೆಯಿಂದ ಈ ಬಗ್ಗೆ ಚಕಾರ ಎತ್ತದೇ ಇರೋದು. ಸೌಜನ್ಯಾಳ ಸಾವಿನ ನ್ಯಾಯಕ್ಕಾಗಿ ಆಗ್ರಹಿಸಿ ಅದೆಷ್ಟೋ ಹೋರಾಟಗಳು ನಡೆದ್ರು ಆ ಹೋರಾಟದ ಬಗ್ಗೆ ಧ್ವನಿ ಎತ್ತಬೇಕಾದವರು ಅದಕ್ಕೂ ನಮಗೂ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿ ಬಾಯಿಗೆ ಬೀಗ ಹಾಕೊಂಡಿರೋದು. ಇವರೆಲ್ಲರೂ ಅದ್ಯಾವ ಪ್ರಭಾವಕ್ಕೆ ಒಳಗಾಗಿದ್ದಾರೋ ಆ ಮಂಜುನಾಥನೇ ಬಲ್ಲ. ನಿಮಗೆ ಗೊತ್ತಿರ್ಲಿ, ತಮಾಷೆ ಅಂದ್ರೆ ಇಂತಹ ಮಾಧ್ಯಮಗಳಲ್ಲಿ ಸಿಲ್ಲಿ ಮ್ಯಾಟರ್ಗಳು ದೊಡ್ಡದಾಗಿ ಸುದ್ದಿ ಆಗತ್ತೆ. ಪಪ್ಪಿಯೊಂದು ಎಂಜಿ ರಸ್ತೆಯಲ್ಲಿ ಸೂಸು ಮಾಡ್ತಂತೆ. ಒಂದೇ ದಿನದಲ್ಲಿ ಅದೊಬ್ಬ ಮಾಡೆಲ್ 1000ಕ್ಕೂ ಹೆಚ್ಚು ಗಂಡಸರ ಜೊತೆ ಮಲಗಿ ದಾಖಲೆ ಮಾಡಿದ್ಲಂತೆ. ಕನ್ನಡದ ಫೇಮಸ್ ನಟನಿಗೆ ಇನ್ಯಾರ್ದೋ ಜೊತೆಯಲ್ಲಿ ಅಫೇರ್ ಇದೆಯಂತೆ. ಹೀಗೆ ಬೇಡದ ಸುದ್ದಿಗಳು ದಿನಗಟ್ಲೆ ಚರ್ಚೆಯ ವಿಷಯಗಳಾಗ್ತವೆ. ಆದ್ರೆ ಜನಸಾಮಾನ್ಯರು ಮಾಧ್ಯಮಗಳಿಂದ ಅಪೇಕ್ಷೆ ಮಾಡೋದು ಧ್ವನಿ ಇಲ್ಲದವರಿಗೆ ಧ್ವನಿಯಾಗೋ ಕೆಲಸವನ್ನ ಮಾಧ್ಯಮಗಳು ಮಾಡ್ಲಿ ಅನ್ನೋದು. ಯಾವಾಗ ಅದನ್ನ ಮುಖ್ಯ ವಾಹಿನಿಯಲ್ಲಿರುವ ಮಾಧ್ಯಮಗಳು ಮಾಡೋದಿಲ್ವಾ, ಆಗ ಜನಸಾಮಾನ್ಯರಿಗೆ ಆಯ್ಕೆ ಇದ್ದೇ ಇದೆ. ಅದಲ್ಲದೆ ಹೇಳಿ ಕೇಳಿ ಇದು ಡಿಜಿಟಲ್ ಜಮಾನ. ಮುಖ್ಯವಾಹಿನಿಗಳ ಟಿವಿಗಳಲ್ಲಿ, ಪೇಪರ್ಗಳಲ್ಲಿ ಸೌಜನ್ಯಗೆ ಸ್ಪೇಸ್ ಸಿಗದೇ ಇರಬಹುದು. ಆದ್ರೆ ಡಿಜಿಟಲ್ ವೇದಿಕೆಗಳಲ್ಲಿ ಸೌಜನ್ಯಾಳ ಸಾವಿನ ಕೂಗು ಪ್ರತಿ ಕ್ಷಣ, ಪ್ರತಿದಿನ ಪ್ರತಿಧ್ವನಿಸುತ್ತಲೇ ಇದೆ. ಅರಳುವ ಮುನ್ನವೇ ಆಕೆಯ ಜೀವನವನ್ನ ಹೊಸಕಿ ಹಾಕಿದ ದುರುಳರಿಗೆ ತಕ್ಕ ಶಾಸ್ತಿ ಆಗೋ ತನಕವೂ ಇದು ಮುಂದುವರಿಯುತ್ತಲೇ ಇರುತ್ತದೆ ಕೂಡ. ಅದರ ಒಂದು ಸಣ್ಣ ಝಲಕ್ ಇದೀಗ ಸಮೀರ್ ಎಂಬ ಯೂಟ್ಯೂಬರ್ ವಿಡಿಯೋಗೆ ಸಿಕ್ಕಿರುವ ರೆಸ್ಪಾನ್ಸ್. 2012 ಅಕ್ಟೋಬರ್ 9ರಂದು ಸಹೋದರಿ ಸೌಜನ್ಯಾಳ ಕೊಲೆ ಆಗಿದ್ರು ಇಲ್ಲಿವರೆಗೂ ಆರೋಪಿಗಳ ಬಂಧನವಾಗಿಲ್ಲ. ಅತ್ಯಾಚಾರ ಮಾಡಿ ತುಂಬಾ ಕ್ರೂರವಾಗಿ ಕೊಲೆ ಮಾಡಿದ್ದಾರೆ ಅಂದ್ರೆ ಆರೋಪಿಗಳು ಇರ್ಲೇಬೇಕಲ್ವಾ? ಹೀಗಿದ್ರು ಇಲ್ಲಿವರೆಗೂ ಆರೋಪಿಗಳ ಬಂಧನ ಆಗಿಲ್ಲ. ಇದು ನಮ್ಮ ವ್ಯವಸ್ಥೆ ಯಾವ ಮಟ್ಟದಲ್ಲಿದೆ ಅನ್ನೋದಕ್ಕೆ ಹಿಡಿದ ಕೈಗನ್ನಡಿ ಅಲ್ಲದೆ ಬೇರೇನೂ ಅಲ್ಲ. ಇಲ್ಲಿ ಪ್ರಭಾವಿಗಳ ಪ್ರಭಾವ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇರೋದು ಗುಟ್ಟಾಗಿ ಉಳಿದಿರುವ ವಿಚಾರ ಕೂಡ ಅಲ್ಲ.
ಆರೋಪಿಗಳನ್ನ ಪತ್ತೆ ಹಚ್ಚುವಂತೆ ದೊಡ್ಡ ಮಟ್ಟದ ಸಮಾವೇಶಗಳು, ಅಭಿಯಾನಗಳು ನಡೆದ್ರೂ ಕೂಡ ಯಾವುದೂ ಕೂಡ ಫಲಪ್ರದವಾಗಿಲ್ಲ. ಯಾಕಂದ್ರೆ ಸಾಕ್ಷಿಗಳನ್ನ ಅಷ್ಟು ನೀಟಾಗಿ ಅಳಿಸಿ ಹಾಕಲಾಗಿದೆ, ಹೊಸಕಿ ಹಾಕಲಾಗಿದೆ. ಕೆಲ ಪೊಲೀಸರು, ಸರ್ಕಾರಿ ಅಧಿಕಾರಿಗಳು ಸೇರಿದಂತೆ ಒಂದು ದೊಡ್ಡ ಮಾನಗೇಡಿ ಖತರ್ನಾಕ್ ಕಿರಾತಕರ ಗ್ಯಾಂಗ್ಗೆ ಈ ಕೃತ್ಯವನ್ನ ಮುಚ್ಚಿ ಹಾಕೋದಕ್ಕೆ ಷಡ್ಯಂತ್ರ ಮಾಡಿರೋದು ಎಲ್ಲವೂ ಖುಲ್ಲಂ ಖುಲ್ಲ. ಈ ಮಧ್ಯೆ ಸೌಜನ್ಯ ತಾಯಿ ಸೇರಿದಂತೆ ಆಕೆಯ ಕುಟುಂಬಸ್ಥರು ಇಂದಿಗೂ ಅನುಭವಿಸ್ತಾ ಇರೋ ಸಂಕಟ ಅಷ್ಟಿಷ್ಟಲ್ಲ. ಆರೋಪಿಗಳು ಕಾನೂನಿನ ಕಣ್ಣಿಗೆ ಮಣ್ಣು ಎರಚಬಹುದು, ಆದ್ರೆ ಆತ್ಮಸಾಕ್ಷಿಗೆ ಮೋಸ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ನಾವು ಮಾಡಿರುವ ಕರ್ಮ ನಮ್ಮನ್ನ ಸುಮ್ನೆ ಬಿಡೋ ಮಾತೇ ಇಲ್ಲ. ಇಲ್ಲಿಯವರೆಗೂ ಯಾರನ್ನೂ ಬಿಟ್ಟಿಲ್ಲ, ಬಿಡೋದು ಕೂಡ ಇಲ್ಲ. ಸೌಜನ್ಯಾಳನ್ನ ಕೊಂದವರು ಅದೆಂತಹ ಪ್ರಭಾವಿಗಳಾದ್ರೂ ಕೂಡ ಶಿಕ್ಷೆ ಆಗ್ಲೇಬೇಕು, ಕಾನೂನಿನ ಮುಂದೆ ಮಂಡಿಯೂರ್ಲೇಬೇಕು. ಮಂಡಿಯೂರದಿದ್ರೆ ಮಂಡಿಯೂರಿಸುವ ಕೆಲಸವನ್ನ ನಮ್ಮ ವ್ಯವಸ್ಥೆ ಮಾಡ್ಬೇಕು. ಇಲ್ಲದೇ ಇದ್ರೆ ಖಂಡಿತವಾಗಿಯೂ ಜನ ಸಾಮಾನ್ಯರಿಗೆ ಈ ವ್ಯವಸ್ಥೆಯ ಮೇಲೆ ನಂಬಿಕೆ ಬರೋದಕ್ಕೆ ಸಾಧ್ಯ ಇಲ್ಲ. ದುಡ್ಡು ಪ್ರಭಾವ ಇದ್ದವನು ಏನ್ ಬೇಕಾದ್ರೂ ಮಾಡಿ ಜಯಿಸ್ಕೊಳ್ತಾನೆ ಅನ್ನೋದಕ್ಕೆ ಕೆಟ್ಟ ಸಂಪ್ರದಾಯ ಬರೆದ ಕುಖ್ಯಾತಿ ನಮ್ಮದಾಗತ್ತೆ. ಮುಂದಿನ ಪೀಳಿಗೆ ನಮ್ಮನ್ನ ಛೀ ಥೂ ಅಂತ ಉಗಿಯೋದಕ್ಕೆ ಅವಕಾಶ ಮಾಡಿಕೊಟ್ಟಂತಾಗತ್ತೆ. ನಮ್ಮ ಮನೆ ಮಗಳು, ನಮ್ಮ ಸಹೋದರಿಯನ್ನ ಹುರಿದು ಮುಕ್ಕಿದ ನೀಚರಿಗೆ ತಕ್ಕ ಶಾಸ್ತಿ ಆಗೋ ತನಕ ಹೋರಾಡೋಣ. ಜನಸಾಮಾನ್ಯರು ತಿರುಗಿ ಬಿದ್ರೆ ಯಾವ ಪ್ರಭಾವಿನೂ ಉಳಿಯಲ್ಲ, ಯಾರ ಪ್ರಭಾವ ಕೂಡ ನಡೆಯಲ್ಲ. ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಹುಟ್ಟುವಾಗ ಎಲ್ಲರೂ ಜನಸಾಮಾನ್ಯರೇ. ಆ ಜನಸಾಮಾನ್ಯನನ್ನ ಪ್ರಭಾವಿ ಮಾಡೋದು, ಹೀರೋ ಮಾಡೋದು ನಮ್ಮೊಳಗಿರುವ ಜನಸಾಮಾನ್ಯರೇ ಅನ್ನೋದನ್ನ ನಾವು ಮರೆಯದಿರೋಣ. ಈ ಜನಶಕ್ತಿ ಪುಟಿದು ನಿಂತ್ಕೊಂಡ್ರೆ ತಪ್ಪು ಮಾಡಿದವನು ಅದೆಂತಹ ಪ್ರಭಾವಿಯಾದ್ರೂ ಮುಂದೊಂದು ದಿನ ಬೂದಿ ಹಾಕಿ ಮಣ್ಣು ಸೇರೋದ್ರಲ್ಲಿ ಅನುಮಾನವೇ ಇಲ್ಲ. ಏನಂತೀರಾ? ಕೊನೆಗೊಂದು ಮಾತು, ನಿಮಗಿರುವ ಸ್ಪಷ್ಟ ಮಾಹಿತಿ ಪ್ರಕಾರ ಸಹೋದರಿ ಸೌಜನ್ಯ ಯಾರಿಂದ ಮಾನ ಪ್ರಾಣ ಕಳೆದುಕೊಂಡ್ಲು, ಕೊಂದಿದ್ಯಾರು? ಕಮೆಂಟ್ ಮಾಡಿ ತಿಳಿಸಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.